ಗಾಂಡು ಗಾಂಧಿ ವಿಡಿಯೋ ವೈರಲ್, ಹುಬ್ಬಳ್ಳಿಯ ಸಂದೇಶ ವಿವಾದದ ಕೇಂದ್ರಬಿಂದು. ಮಹಾತ್ಮ ಗಾಂಧೀಜಿ ಜಯಂತಿಯ ದಿನವೇ ರಾಷ್ಟ್ರಪಿತನಿಗೆ ಅವಹೇಳನಕಾರಿ ಮಾಡಿದ ಒಂದು ಘಟನೆ ಈಗ ಬೆಳಕಿಗೆ ಬಂದಿದೆ. ಸಂದೇಶ್ ಎಂಬ ವ್ಯಕ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಗಾಂಡು ಗಾಂಧಿ ಎಂಬ ಹೆಸರಿನ ವಿಡಿಯೋ ಹರಿಬಿಟ್ಟು ಗಾಂಧೀಜಿಯವರ ಬಗ್ಗೆ ಕೆಳಮಟ್ಟದ ಪದ ಬಳಕೆ ಮಾಡಿದ್ದಾನೆ.
ಏನ್ರಿ ಇವನು? ಇವನು ಗಾಂಡು ಗಾಂಧಿ ರೀ. ಈ ಗಾಂಡು ಗಾಂಧಿ ಲಾಜಿಕ್ ಏನ್ ಗೊತ್ತಾ? ನಾಲ್ಕು ಸರಿ ಹೊಡೆದ್ರೆ ಸುಮ್ಮನೆ ಇರ್ಬೇಕಂತೆ, ಐದನೇ ಸಲ ಹೊಡೆದ್ರು ಕೂಡ ಸುಮ್ಮನೆ ಇರ್ಬೇಕಂತೆ. ಒಂದೇನೋ ಪ್ರಶ್ನೆಗೆ ಉತ್ತರ ಕೊಟ್ಟ ಅಂತಂತೆ. ಯಾರೋ ಒಬ್ರು ದೇಶಭಕ್ತ ಹೋಗು ಕೇಳಿದ್ರು, ಇವತ್ತು ನನ್ನ ತಂಗಿ ಸೇಫ್ಟಿಯಾಗಿ ನೋಡ್ಕೊಳ್ಳಿಕ್ಕೆ ಈ ದೇಶ ಇಲ್ಲ, ಈ ದೇಶದಲ್ಲಿ ಪೊಲೀಸರು ಇಲ್ಲ, ವ್ಯವಸ್ಥೆ ಇಲ್ಲ, ಏನು ಮಾಡ್ಬೇಕು ಬಾಪು ನಾವು ಅಂತ ಕೇಳಿದಾಗ ಆ ಬಾಪು ಗಾಂಡು ಗಾಂಧಿ ಏನ್ ಉತ್ತರ ಕೊಡ್ತಾನೆ ಗೊತ್ತಾ? ಅವ್ರು ಸರೆಂಡರ್ ಆಗ್ಬೇಕಂತೆ, ಸರೆಂಡರ್ ಆದಾಗ ಸುಸೈಡ್ ಮಾಡ್ಕೊಂಡ್ಬಿಡ್ಬೇಕಂತೆ. ಈ ಗಾಂಡು ಗಾಂಧಿ ಲಾಜಿಕ್ ನೋಡಿ. ಅಕ್ಕ ತಂಗಿಯವರು, ಮನೆಯಲ್ಲಿ ಇದ್ದಂತ ಎಲ್ಲ ಮಹಿಳೆಯರು ಸುಸೈಡ್ ಮಾಡ್ಕೋಬೇಕಂತಂತೆ. ಯಾ ಶಗಣಿ ಲಾಜಿಕ್ ತಗೊಂಡ್ ಬಂದಾರ ಇವನು, ಎಂತ ಸಂಸ್ಕಾರ.
ಇನ್ನು ಗಾಂಧೀಜಿಯವರು ಗೀತೆಯನ್ನ ಓದಿಲ್ಲ, ಕುರಾನ್ ಬೈಬಲ್ ಓದಿದ್ದಾರೆ ಎಂಬ ಹೇಳಿಕೆ ನೀಡಿ ಗಾಂಡು ಗಾಂಧಿ ಎಂದು ಕರೆದಿದ್ದು ಭಾರಿ ವಿವಾದಕ್ಕೆ ಎಡೆ ಮಾಡಿಕೊಟ್ಟಂತಾಗಿದೆ. ಈ ಅವಹೇಳನಕಾರಿ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದ್ದು ಸಾರ್ವಜನಿಕರಲ್ಲಿ ಆಕ್ರೋಶ ಉಂಟಾಗಿದೆ. ಸಂದೇಶ್ ವಿರುದ್ಧ ಪೊಲೀಸರ ಬಳಿ ದೂರು ದಾಖಲಾಗುವ ಸಾಧ್ಯತೆ ಇದೆ. Bureau report, Kannada Janashree news, Hubballi.